ಅದು ನನಗೆ ಸಂಬಂಧಪಟ್ಟದ್ದು ಅದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಗೆ ಸಂಬಂಧಪಡ್ತದೆ ಅವರು ಸಚಿವರು ಉತ್ತರ ಕೊಡ್ತಾರೆ ಥ್ಯಾಂಕ್ ಯು ಅದು ನಿಮಗೂ ಗೊತ್ತಿದೆ ಅಲ್ಲಿ ಮತ್ತು ಅವರು ಆರೋಪ ಮಾಡಿದಾರಲ್ಲ ಮತ್ತು ಅದರಲ್ಲಿ ಆಗಿರ್ತಕ್ಕಂಥದ್ದು ಕೂಡ ಈಗ ಸಾಬೀತಾಗ್ತಾ ಇದೆ ಓಕೆ ಥ್ಯಾಂಕ್ ಯು ಸರ್ ನಿಮಗೆ ಇನ್ನೊಂದು ಸರ್ತಿ ಕರಿತೀನಿ ನಾಳೆ ನಾಡ್ದೆ ಅವ್ರು ಇರ್ಬೋದು ನನಗೆ ಗೊತ್ತಿಲ್ಲ ಅದರಲ್ಲಿ ಸಂಶಯ ಏನಿದೆ ರಾಜ್ಪಾಲ್ರ ಮುಂದೆ ಇದು ಒಂದೇ ಕೇಸ್ ಇತ್ತ ಇದ್ರ ಬಿಟ್ಟು ಬೇರೆ ಇದ್ವಾ ಇಲ್ವಾ ಪಿಕ್ ಆ್ಯಂಡ್ ಚೂಸ್ ಮಾಡಬಾರ್ದಲ್ಲ ರಾಜ್ಭವನ್ ಖಂಡನೀಯ ಅದು ನಿಮ್ಗೆ ಗೊತ್ತೇ ಇದೆ ಅಲ್ಲ ಅದ್ರಲ್ಲಿ ಏನಿದೆ ಪ್ರಯಾರಿಟಿ ಬಿಟ್ಟು ಯಾರಾದರೂ ಕನ್ವಿಕ್ಷನ್ ಮಾಡ್ತಾರ ಯಾರು ತಪ್ಪು ಮೊದಲು ಮಾಡಿರ್ತಾರೋ ಅವ್ರಿಗೆ ಮೊದಲು ಶಿಕ್ಷೆ ಆಗ್ಬೇಕಲ್ಲ ಈಗ ನೋಡಿ ಅವ್ರ ಎದುರುಗಡೆ ಇರ್ತಕ್ಕಂಥ ಪ್ರಕರಣ ಬಗ್ಗೆ ಡೀಟೇಲ್ಸ್ ತಮ್ಮ ಕಡೆ ಇದೆ ಇದೆ ಅದರ ಬಗ್ಗೆ ನಾನು ಯಾರು